ಇದೆಲ್ಲ ಇಲ್ಲಿದ್ದೆ, ನಾನೆಲ್ಲ ಹುಡುಕ ಬಂದೆ.
ಓಹೋ, ಯಾಕಪ್ಪ ಎಲ್ಲರೂ ಓಡೋಗಳೆ ಅನ್ಕೊಂಡು ಹುಡುಕ್ತಿದ್ದ? ಎಲ್ಲರೂ ಹೋಗಳೆ ಅಂತ ಹುಡುಕ್ತಿದ್ದ ಹೇಳು.
ನಿನ್ಗೊಂಥರ ದುರಾಂಕಾರ ಕಣ ನಿನಗೆ, ಮಾತಾಡಿದ್ರೆ ಒಂಥರ ದುರಾಂಕಾರದಲ್ಲಿ ತೇಲ್ತೀಯ ನೀನು. ಅದಕ್ಕೆ ಇರ್ಬೇಕು ಆಪತ್ತದ ನನಗೆ.
ಭಾಳ ದುರಂಕಾರ ನನಗೆ, ಭಾಳವ ದುರಂಕಾರ ನನಗೆ. ಹೊಸಿಯ ದುರಂಕಾರದಲ್ಲಿ ಎಲ್ಲ ಹಂಗೆ ಅಂತಾರೆ. ನಿಂಗಮ್ಮನಷ್ಟು ದುರಂಕಾರ ಊರಾಗೆಲ್ಲ ಇಲ್ಲ, ಊರಾಗೆಲ್ಲ ಹಂಚ್ಬೋದು, ನಿಂಗಮ್ಮನ ದುರಂಕಾರ ಅಂತಾರೆ ಕಣಪ್ಪ, ಎಲ್ಲ ಹಂಗೆ ಅಂತಾರೆ ನನ್ನ.
ಹೋಗು ಹೋಗು, ನಿನ್ ಕೂಟ್ಪೆ ಮಾತಾಡೋಕ್ಕಾಗಿಲ್ಲ ಕತೆ.
ನಾನು ಕುಟ್ ಯಾಕೆ ಮಾತಾಡಿ? ನಾನು ಕುಟ್ ಮಾತಾಡಿರ ನಮ್ಮ ಮಾತುಗಳು ಇರ್ದವ ನಿಮಗೆ, ನಮ್ಮ ಕುಟ್ ಮಾತಾಡಕ್ಕೆ.
ಹೋಗು ಹೋಗು, ಓಲೆ ಸುಮ್ಮನೆ ಸುಮ್ಮ ಕೂತಾರೆ ನಿಂತ ಸುಮ್ಮನೆ ನಂಗೆ ತಲೆಗೆಡ್ಸ್ಬೇಡ ನನಗೆ.
ತಲೆ ಕೆಡುತ್ತದ ನಿಮ್ಗೆ? ತಲೆ ತಲೆ ಕೆಡೋಕಿಲ್ವಾ? ಕೆಡ್ತದೆ ಕಣಪ್ಪ. ನನ್ನ ಕಂಡ್ರೆ ಎಲ್ರಿಗೂ ಒಂಥರ ಮಯೂರಿ ಅಲ್ವಾ, ತಲೆನೂ ಕೆಡ್ತದೆ, ಇನ್ನೊಂದು ಕೆಡ್ತದೆ.
ಸುಮ್ಮನೆ ಹುಚ್ಚ ಗಿಚ್ಚ ಇಡ್ಸ್ಕಿಡ್ಸ್ಬಿಟ್ಟು ಯಾರಿಗಾರಿಯ ಸುಮ್ಮನೆ ಬಾಯಿ ಮುಚ್ಕೊಂಡು ಇರೋದು ಕಲಿ ನೀನು.
ಹ್ಞೂ, ಬಾಯಿ ಮುಚ್ಕೊಂಡು ಬೇರೆ ಇರ್ತಾರೆ.
ಒಲೆ ತೆಗೆ, ಸುಮ್ಮನೆ ತೆಗೆತಿ.
ಹ್ಞೂ, ಹೋಯ್ತೀನಿ ಹೋಯ್ತೀನಿ ಕಣಪ್ಪ. ಯಾಕೆ ಸುಮ್ಮನೆ ಕುತ್ಕೊಂಡಲ್ಲ?
ಇನ್ನೇನು ಮಾತಾಡನೆ, ಹುಚ್ಚು ಹುಚ್ಚು ಬಂದ್ಬಿಡ್ತದೆ ಅಷ್ಟೇ ನೀನು ಕೊಟ್ಟು ಮಾತಾಡೋರ್ಗೆ.
ನಾನು ಕುಟ್ ಯಾಕೆ ಮಾತಾಡಿ? ಮಾತಾಡೋರು ಕುಟ್ ಮಾತಾಡ್ಕತೀಯೇ.
ಹ್ಞೂ ಆಯಿತು, ಸುಮ್ಮನಿರೀಗ.
ಅವೇನು ಫೋನ್ ಮಾಡಿದ ಯಶೋದಿಗೆ?
ಮಾಡಿಲ್ಲ, ಕರೆನ್ಸಿ ಇಲ್ಲ.
ಹಾಕಿಸ್ಕೊಳಕ್ಕಾಗ್ತಿಲ್ವಾ?
ನನಗೆ ಕಾಸು ಇಲ್ದಾನೆ ಪರ್ದಾಡ್ತಾ ಕುಂತೀನಿ. ಎಲ್ಲಿ ಎಲ್ಲಿದು ಕಾಸು? ಕರೆನ್ಸಿ ಬೇರೆ ಹಾಕ್ಸ್ಕೊಳಕ್ಕೆ.
ಓಹೋ, ಮೊಳ್ಳ ಮೊಳ್ಳ ನೀನು. ಮೊನ್ನೆ ತಾನೆ ಸಾವಿರದ ಇನ್ನೂರು ದುಡ್ಡು ತಂದಲ್ಲಿ ಏನು ಮಾಡಿದೆ?
ಓ ಸರಿ ಬಿಡು, ಏನು ಸಾವಿರದ ಇನ್ನೂರು ಅಂದ್ಬಿಟ್ರೆ ಸಾಲ ಕೊಡ್ಬೇಕಾಯ್ತು, ಅಂಗಡಿಗೆ ಕೊಟ್ಟೆ.
ಸಕ್ಕರೆ ತಂದಿದ್ದ, ಟೀ ಸೊಪ್ಪು ತಂದಿದ್ದ? ಹಾಂ ಹೇಳು, ಟೀ ಸೊಪ್ಪು ಸಕ್ಕರೆ ತಂದು ಕೊಟ್ಟಿದ್ದೋ, ಇಲ್ಲ ಬೆಲ್ಲ ತಂದಿದ್ದೋ, ಹಾಲು ತಂದಿದ್ದೋ, ಉಪ್ಪುನೋನೋ ಎಣ್ಣೆಯೋನೋ ಬೇಳೆಕಾಳುನೋನೋ ಈರುಳ್ಳಿ ಬೆಳ್ಳುಳ್ಳಿ ಏನೋ ನೀನು ಯಾತ್ರನು ಸಾಲ ಯಾಕೆ ಮಾಡಿದ್ದೆ ನೀನು?
ಓ ಸರಿ ಕಂದ್ಬಿಡು, ನನಗೆ ಸಣ್ಣ ಪುಟ್ಟ ಖರ್ಚು ಬೇಡವಲ್ಲ ದುಡ್ಡು ಇದಕ್ಕೆ ಗಡಿಯ ನೀನು.
ಬೇಕು ಕಣಪ್ಪ, ಬೇಕು. ಇಲ್ಲಿ ತಂದಾಕಕ್ಕೆ ಗಟ್ಟಿಯಾಗ ಅವಳಲ್ಲ, ನಿನಗೇನು ತಿನ್ನು ಕೂತ್ಕೊಂಡು.
ಹೋಗೋ ನಿಮ್ಮ ಅವ್ವು ನಿನಗೆ ಎಷ್ಟು ಅಡೆನ ಅಂತಾನೆ. ಹುಚ್ಚು ಹುಚ್ಚು ನನಗೆ ಹುಚ್ಚು ಬಂದಂಗಾಗತ್ತೆ ಬಡ್ಡಿ ನೀನ ತರದ್ರು ಬಡ್ಡಿ ಹಂಗೆ ಮಾಡಿ ಮನೆ ಜನ ಎಲ್ಲ ಹೋಗಂಗೆ ಮಾಡ್ತೀನಿ ನೀನು.
ಹ್ಞೂ, ಮನೆ ಜನ ಎಲ್ಲ ಹೋಗಂಗೆ ಮಾಡಿದೆ ನಾನು. ಎಲ್ಲರಿಗೂ ತಿಕ್ಕೆ ಕಡ್ಡಿ ಚುತ್ತಿದೆ, ಮನೆ ಬಿಟ್ಟು ಹೋಗಿ ಅಂದ್ಬಿಟ್ಟು ಅಲ್ವಾ?
ಸುಮ್ಮನೆ ಕೂತ್ಕೊಬಿಡು ನೀನು, ನನಗೆ ಹುಸ್ಬಿಡ ನೀನು ಕೋಪ ನೀನು. ನಿಮ್ಮ ಅವ್ವನ ಮೊಕರ ಬಡಿ ಹೋಗೋ ಮುಂಡೆ ನಿನಗೆ ನೀನು ಕುಟ್ಟು ಹೊಡೆದಾಡಕ್ಕಾಯ್ತಂತ ಯಾತಾಗಾರ ಹೊಂಟೋಗ್ಬಿಡ್ತೀನಿ ನೋಡು. ನನಗೆ ಹೊಟ್ಟೆ ಉರ್ಸಲ್ಲ ನೀನು. ಏನೋ ಮನೇಲಿ ಒಬ್ಳೆ ಇರ್ತಾಳೆ ಅನ್ಕೊಂಡು ಇರೋದಕ್ಕೇನೋ ಬಾಯಿ ಮುಚ್ಕೊಂಡು ಸುಮ್ಮನಿದ್ರೆ ಸರಿ ಆಯ್ತು ನೀನು. ಏನೋ ಕಿತಾಪತಿ ಶುರು ಮಾಡಿದೆ ನಾನು ನಮ್ಮ ಅಪ್ಪನ ಗುರಕಿಲ್ಲ, ನಾನು ಹೊಂಟೋಯ್ತೀನಿ ನೋಡು, ಅಲ್ಲಿ ಹೋಯ್ತೀನಿ ನೋಡ್ಕೋ.
ಹೋಗ್ಬೇಕು ಹೋಗ್ಬೇಕು, ನೀನು ತಿರ್ಗಕ್ಕೆ ಹೋಗ್ಬೇಕಲ್ಲ ನೀನು. ಚೆಂಗುಳುಗಳು ಎಷ್ಟಿದ್ರು ಚೆಂಗ್ಳೆಗಳು ತಾನೆ, ಚೆಂಗುಳುಗಳು ಏನಿದ್ರು ಚೆಂಗುಳುಗಳೇ. ಅವ್ಯಾವಾಗ ಸರಿ ಅದಾವು? ಊರು ತಿರ್ಕೊಂಡು ನಿಂತ್ಕೊಳಕ್ಕೆ ಚೆಂಗ್ಲ ಆಡಕ್ಕೆ ತಾನೆ ಇರೋದು ನೀನು. ಚೆಂಗ್ಲ ಆಡಪ್ಪ ಹೇಳ್ಕೊಡ್ಬೇಕಾ ಚೆಂಗ್ಲಾಡಕ್ಕೆ ನಿನಗೆ? ಚೆಂಗ್ಲ ಆಡೋದ್ರಲ್ಲಿ ನೀನು ಎಲ್ಲ ಗೊತ್ತು ನಿನಗೆ.
ಅಯ್ಯೋ ಅಯ್ಯೋ ಕರ್ಮ ಕರ್ಮ ಎಲ್ಲ ನನ್ನ ಹಣೆ ಬರ. ಹೋಗಿ ಹೋಗಿ ನೀನು ಕಟ್ಕೊಂಡಲ್ಲ, ಅದಕ್ಕೆ ನನಗೆ ಈ ಪರಿಸ್ಥಿತಿ.
ಲೇ ತಿರ್ಕೆ, ನೀನು ನಮ್ಮ ಅಕ್ಕ ನಮ್ಮ ಭಾವನವೇ ನಮ್ಮ ಅಕ್ಕನವೇ ನಿನ್ನ ಕಾಲು ಕಟ್ಟಕ್ಕೆ ಬಂದಿದ್ರ? ಮಾಡ್ಕೊಳ್ನೇಬೇಕು ಕಣಪ್ಪ ನೀನು. ನನ್ನ ತಂಗಿ ತರೋರಿಲ್ಲ ಬರೋರಿಲ್ಲ ಅಂತ ಯಾಕೆ ಬಂದಿದೆ?
ಹೋಗೋ ನಿಮ್ಮ ಅವ್ವನ ಮಗನ ಬಡಿಯ, ನನ್ನ ಜೀವನದಲ್ಲಿ ನಾನು ಮಾಡಿದ ದೊಡ್ಡ ತಪ್ಪು ನಿನ್ನ ಮದುವೆ ಆಗಿದ್ದು ಕಣಮಿ.
ಈಗಲೂ ಏನಾಗಿದ್ದದು? ನಾವು ಓದ್ಕೊಂಡಿದ್ದದು ನಿನಗೆ? ಏನು ಓದ್ಕೊಂಡಿದ್ದದು? ಏನು ಸಂಕಟ ಬಂದಿದ್ದದು ನಿನಗೆ? ಲೋಪ ನನ್ನ ಮಗನೇ, ಹೋಗು ಹೋಗು, ನಿನ್ನ ಜನ್ಮಕ್ಕೆ ಬೆಂಕಿ ಅಕ್ಕ. ಮಾತಾಡುವೆ ಮಾತಾ ತಿರ್ಗಾ ಬೊಗಳ್ತಾನೆ. ಯಾಕೆ ಬೊಗ್ಲನ ಕಣೆ, ಯಾಕೆ ಮಾತಾಡೋಣ ಕಣೆ? ಏನು ಒಸಿ ಏನು ಸೀರೆ ರಾವ್ಕೇನ ತಂದು ಉಡ್ಸೋ ನನಗೆ? ಜೋಮಲೆ ಸರ ಮಾಡ್ಸವನೆ, ಕತ್ಕೆ ಕಾಸು ಸರ ಮಾಡ್ಸವನೆ ಒಸಿಯ. ಈ ನನ್ನ ಮಗನ ಕಟ್ಕೊಂತಾವಿಂದನುವೆ ಆ ಪಾಟಿ ಆ ಪಾಟಿ ತಂದು ತಂದು ಹೊಸ ಹೊಸ ಸೀರೆನೇ ಕೊಟ್ಟಾನೆ ಒಸಿಯಲ್ಲ.
ನಿನಗೆಲ್ಲೋ ಗಾಚಾರ ಕೆದಿಕಬಿಟ್ಟದೆ ಕಣಮಿ, ಅದಕ್ಕೆ ಹಂಗೆ ಆಡ್ತಾಯಿದ್ದೀನಿ ನೀನು.
ಮಾತಾಡು ಮಾತಾಡು, ನಿನಗೆ ಮಾಡ್ತೀನಿ ನಿನಗೆ, ಮಾತಾಡು. ಅವತ್ತು ಒದ್ದಿದ್ದಲ್ಲ, ಇವತ್ತು ಈಗ ಬೀಳ್ತವೆ ನೋಡು.
ನಿನ್ ಕಾಲು ಸೇದೋಗ, ನಿನ್ ಕೈ ಸೇದೋಗ, ನಿನ್ಗೆ ಬರ್ಬಾರ್ ಬಂದೋಗ, ನನಗೆ ಯಾಕೆ ಹೊಡ್ದೀಯ ನೀನು?
ನಿಮ್ಮ ಅವ್ವನ ಮಕನ ಬಡಿಯ ಹೋಗು ದರದ್ರ ಮುಂಡೆ. ನನ್ನ ಮನೆಗೆ ಬರೋದೇ ಬಂದ್ಬಿಟ್ಲು, ನಮ್ಮ ಮನೇಲಿ ಬರ್ಬಾರ್ದು ದರದ್ರವೇ ಬಂದ್ಬಿಟ್ಟು ನೀನು ಬಂದ್ಮೇಲೆ ಕಂತ ಹೋಗು. ಎಷ್ಟೊತ್ತಿನಲ್ಲೂ ವಟ ವಟ ಅನ್ನೋದು ಮನೆ ಬರ್ ಮನೆ ಮಾಡ್ಬಿಟ್ಟಲ್ಲ ಮುಂಡೆ, ಬರ್ ಮನೆ ಮಾಡ್ಬಿಟ್ಟಲ್ಲ. ನನ್ನ ಮಕ್ಕಳು ಮೊಮ್ಮಕ್ಕಳು ಯಾರು ಬರ್ದಂಗೆ ಮಾಡ್ಬಿಟ್ಟಲ್ಲ ಮುಂಡೆ. ನಿನ್ನಿಂದ ಕಣಮ್ಮಿ ಇಷ್ಟೆಲ್ಲ ಆಗಿದ್ದು. ದರದ್ರ ಮುಂಡೆ ತಿರ್ಗಾ ಮಾತಾಡ್ತಿಲ್ಲ, ನಾಚಿಕೆ ಹಾಕಿ ನಿನಗೆ ಮಾನ ಮರುವುದಿಲ್ವ ನಿನಗೆ? ಬೊಗಳ್ತೀಯಲ್ಲ ನಾಯಿ ಬೊಗ್ಳಂಗೆ.
ನೀನು ಕಲ ನಾಯಿ ಲ, ನೀನು ಕಲ ಗುಲಾಮ ನಾಯಿ, ನನ್ನ ಕಲ ನಾಯಿ ಅಂದ್ಯ ನೀನು ಗುಲಾಮ? ಲೇ ಗುಲಾಮ, ಹೊಡಿತೀನಿ ಕಲ ಕಿತ್ತೋಗಂಗೆ, ಕಿತ್ತೋದ್ ನನ್ನ ಮಗನೇ. ಹೊಡಿತೀನಿ ಕಂಡಿದ್ಯಾ ನೀನು? ಹೆಂಗೆ ಹೊಡಿತೀನಿ ಅಂದ್ಬಿಟ್ಟು ಲೋಪ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ. ಲಾ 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 ಲಾ. ಹಲೋ, ಏನು ಮಾಡ್ತಾ ಇದೀಯವ? ಏನು ಮಾಡೋಣವ, ಕುಂತಿದೆ ಇಲ್ಲಿ, ಆಟ ಬಂದಿದೆ, ಕುಂತಿದೆ ಕಣವ. ನೀನೇನು ಮಾಡ್ತಾ ಇದ್ದೀ? ಮನೇಲಿ ಇವನಿ ಬಂದಿಯವ? ಎಷ್ಟೊತ್ತು ಬಂದಿ? ಇಲ್ಲಿ ಬಾಡ್ನಾಗ ತರಿಸ್ತೀನಿ ನಿಮ್ಮ ಅಪ್ಪನ ಕೈಲಿ. ಹ್ಮ್, ಬಾ ಅವ. ಅದಕ್ಕೆ ಫೋನ್ ಮಾಡ್ದೆ ಕತೆ, ಇಲ್ಲೇ ಎರಡು ಕೆ ಜಿ ಮಟನು ಆಮೇಲಿಂದ ಮೂನ್ ಬೋಟಿ ಅಂತಂದವ್ರೆ, ಅಡುಗೆ ಮಾಡ್ಕೊಂಡು ಅಲ್ಲಿಗೆ ತಕೊಬತ್ತೀನಿ. ಇಟ್ಟು ಅನ್ನ ಎಲ್ಲನೂ ಅಲ್ಲಿ ಏನು ಮಾಡಕ್ಕೆ ಹೋಗ್ಬೇಡ. ಒಂದು ಹತ್ತ ಒಂದು ಹನ್ನೆರಡು ಹದಿನ ಒಂದು ಗಂಟೆ ಹೊತ್ತಿಗೆಲ್ಲ ಬರ್ತೀನಿ. ಅಯ್ಯೋ ಮಾಡ್ಕೊ ಉಣ್ಣೋಗಿ ಇಲ್ಲಾರು ಉಣಕ್ಕೆ ಬೇಡಕತ್ತೆ. ನಾನು ನಿನ್ ಕರೆದ ನೀನು ಅಲ್ಲಿಂದನೇ ಮಾಡ್ಕೊ ಬಂದ, ಅಲ್ಲಿಂದ ಬೇರೆ ಹೊತ್ಕೊ ಬಂದಿಯವ. ಬೇಡಕನ್ ಹೋಗು, ಉಣ್ಣೋಗಿ ಮಾಡ್ಕೊಂಡು ಬೇಡನ್ನ. ಯಾವ ಬಾಡು ಬೇಡ, ಏನು ಬೇಡ, ಹೋಗು. ಮನೆ ಮನ್ಸೆ ಮನ್ಸಿಗೆ ನೆಮ್ಮದಿನ ಇಲ್ದೋದ್ಮೇಲೆ ಯಾಕೆ ಯಾರನ್ನ ಕಟ್ಕೊಂಡು ಏನು, ಯಾವ ಊಟ ಕಟ್ಕೊಂಡು ಏನು ಅನ್ನಂಗೆ ಆಗ್ಬಿಟ್ಟದ ನನಗೆ. ಮಾಡ್ಕೊ ಉಣ್ಣಗ್ರವ. ಅದಕ್ಕೆ ಮಟನು ಗಿಟನು ಏನು ತಕ್ಕಿ ಕಂಡಿರಿ ನೀವು ಅಂದ್ಬಿಟ್ಟು ಹಂಗೆ ಅಂದಿದ್ದು ನಾನು. ಏನು ಮಾಡೋ ಗಿಡಕ್ಕೆ ಹೋಗ್ಬೇಡ ನೀನು. ಅಯ್ಯೋ ಯಾವ ಮಟನು ಚಿಕನು ಯಾವುದು ಮಾಡಿಲ್ಲಕಪ್ಪ. ನೀವು ಬಂದಿದ್ರು ಮಾಡೋದು ಅನ್ಕೊಂಡು ಕರೆ ಅಣ್ಣಂಗೆ ಹೇಳಿ ಹೇಳಿ ಅಂದ್ಬಿಟ್ಟು ನಿಮ್ಮ ಅಪ್ಪನಿಗೆ ಹೇಳೋದು ಅನ್ಕೊಂಡೆ. ಅಷ್ಟೊತ್ತು ನೀನೇ ಫೋನ್ ಮಾಡ್ದಲ್ಲವ, ಕೇಳ್ಕೊಬಿಡೋದು ಯಾವ್ದಕ್ಕೋ ಹೇಳ್ದಲ್ಲ ನೀನು. ನಾನು ಫೋನ್ ಮಾಡ್ತೀನಿ ಬರೋದಿದ್ರೆ ಅಂದಲ್ಲ. ಅದಕ್ಕೆ ಕೇಳ್ಕೊಳ್ಳೋದ ಕೇಳ್ಕೊಂಡು ತರ್ಸೋದು ಅಂದ್ಬಿಟ್ಟು ಏನು ತರ್ಸಿಲ್ಲ ಕಣವ. ಅಲ್ಲಕನ್ ಮಗ ನಾನೇ ಮಾಡ್ತಿದ್ದಿಲ್ವಾ, ಅಲ್ಲಿಂದ ಬೇರೆ ಒತ್ಕೊ ಬರ್ಬೇಕಾ ನೀನು? ಊಟ ಮಾಡ್ಕೊ ಬನ್ನಿ, ಇಲ್ಲೊಂಚೂರು ಉಂಡುಟ್ಟು ಹೋಗಿರಿ ಮಾಡ್ತೀನಂತೆ. ಬ್ಯಾಡಕತೆ, ಸುಮ್ಕಿರ್ ತಕ ಬರ್ತೀವಿ, ಇದಕ್ಕೆ ಹಿಂಗಡಿ ನೀನು ಸುಮ್ಮನಿರವ. ಅಯ್ಯೋ ನಿನ್ ಗಂಡ ಇರೋದು ಅನ್ಕೊಂಡದು ಅಂತ ಕಣವ. ಅವ್ರೇನು ಅನ್ಕೊಂಡರು ಅವರೇ ತಂದ್ಕೊಟ್ಟವ್ರು ಅಂತ ಹೇಳ್ತಲ್ಲ ನಿನಗೆ. ಏನು ಅನ್ಕೊಳಕ್ಕಿಲ್ಲ ಹಂಗೆಲ್ಲವ, ಏನಿಲ್ಲ ಕತೆ, ಬರ್ತೀವಿ. ಹ್ಞೂ ಸುಮ್ಮನಿರು ಆಯಿತು.
ಒಳ್ಳೆ ಹೇಳಿ ಮಾತಾಡಬೇಕು.
ಮಾಡವು ನಿನ್ನ ಫೋನ್ ಇಲ್ವಾ? ನನ್ನ ಫೋನಿಂದನೇ ಮಾತಾಡೋಕ್ಕಾಗೋದು. ಕರೆನ್ಸಿ ಇಲ್ವಂತೆ ಕರೆನ್ಸಿ. ಅವೇನು ಗೊತ್ತಿಲ್ಲ, ಫೋನ್ ಮಾಡು ಅಂದರೆ ಕರೆನ್ಸಿ ಇಲ್ಲ ಅಂತಾಳೆ ಅಂತಾನೆ. ಬೇರೆ ಮಾಡಕ್ಕದೆ ಕರೆನ್ಸಿ ಮಾಡ್ಬೇಡ ಕಣವ ನಮಗೆ. ನನಗೆ ನಾಯಿ ಮಾಡಿ ನಾತ ಕೊಡ್ದಂಗೆ. ಅವ ಕೊಡವ ಫೋನ್ಗೆ ಫೋನ ಮಾತಾಡ್ತೀನಿ ಅಂತದ, ಅದಕ್ಕೆ ಅವ ಕೊಡಕ್ಕಿಲ್ಲ ಅಂದಿ ನೀನು. ಹಾಂ ಮಾತಾಡ್ಬೇಕು ಅವನು. ಶುರು ಹಚ್ಕೊಂಡ್ರ ಅಲ್ಲೇ ಜಗಳಕ್ಕೆ ಯಾರು ಇಲ್ದವ್ರನ್ನೇ ಕಾಯ್ತಿದ್ದೀರಿ ಇಲ್ವಾ ಜಗಳಾಡಕ್ಕೆ ನೀವು? ಅದೇನು ಬುದ್ಧಿ ಕಲ್ತಿದ್ದೀರೋ ಏನೋ. ಹಂಗಲ್ಲ ಕಣ್ಮಗ, ನನ್ಗೆ ಎಷ್ಟು ಕೋಪತ್ತದ ಗೊತ್ತಾ ಇವ್ನು ಮಾತಾಡೋ ಮಾತುಗಳು, ಎಷ್ಟು ಮಟ್ಟ ಮಾತಾಡ್ತಾನೆ ಅಂತ. ಕೊಡು ಆಯ್ತು, ಹಾಂ ಕೊಡ್ತೀನಿ ನೋಡವ.
ಹಲೋ
ಹೇಳಪ್ಪ, ಚೆನ್ನಾಗಿದೆಯಪ್ಪ?
ಅವ್ವ, ನಾನು ಚಂದವ ಈ ಮುಂಡೆ ಕಟ್ಕೊಂಡಾಗಲೇ ನಾನು ಚಂದ ಅಂದ ಎಲ್ಲ ಹೋಯ್ತು. ಇರಕ್ಕಿಲ್ಲ ಕಣ್ಮಗ ನಾನು. ನಾನು ಎತ್ತಾಗಾರೆ ಹೊಂಟೋಯ್ತೀನಿ, ಎಲ್ಲಿಗೆ ಹೋಯ್ತೀನಿ ಅಂತಲೂ ಹೇಳಕ್ಕಿಲ್ಲ ನಾನು. ಹೊಂಟೋಯ್ತೀನಿ ನಾನು, ಆಯ್ಕಿಲ್ಲ ನನಗೆ ಈ ಮುಂಡೆ ಕೊಟ್ಟು ಹೊಡೆದಾಡಕ್ಕೆ. ಸುಮ್ಮನೆ ಕುಂತಿರೋಂತಕ್ಕೆ ಕಾಲು ಕರ್ಕೊಂಡು ಕರ್ಕೊಂಡು ಜಗಳ ಕೊತ್ತಾಳೆ ಕಣವ.
ಕುಂತು ಕುಂತಿದ್ದಾವೆ ಸುಮ್ಮನೆ ಯಾವ್ದು ಕುತ್ಕೊಳ್ಳಂಗೂ ಇಲ್ಲ ಬಿಡಂಗೂ ಇಲ್ಲ, ಸುಮ್ಮನೆ ಜಗಳಕ್ಕೆ ಬರ್ತಾ ಇರೋದೆಯ.
ಅದೇ ಸುಮ್ಮ ಸುಮ್ಮನೆ ಜಗಳಕ್ಕೆ ಬಂದದು, ನೀನೇನು ಮಾಡಿದೆ?
ನಾನೇನು ಮಾಡಿದೆ? ಏನವ ಮಾಡಿದ್ದಾನು? ಸುಮ್ಮನೆ ಕುಂತಿರೋನ್ ಮೇಲೆ ಜಗಳಕ್ಕೆ ಬರ್ತಾಳೆ ಈ ಮುಂಡೆಗೆ. ಏನನ್ಬೇಕು ಹೇಳು ಮತ್ತೆ ಲೋಪರ್ ಮುಂಡೆಗೆ. ಈ ಮುಂಡೆ ಸರಿ ಇಲ್ಲ ಕತೆ ಮಗ, ಇವಳು ಇವಳು ಸರಿ ಇಲ್ಲ, ಇವಳು ಇವಳು ಸವಸ ನನಗೆ ಬೇಡ, ಹೋಯ್ತೀನಿ. ಹ್ಞೂ ಸುಮ್ಮನೆ ಏನಾರು ಮಾಡ್ಕೊಳ್ಳಿ, ನಾನೇನೋ ಓಲಿ ಅನ್ಕೊಂಡು ನಾನು ಅಯ್ಯೋ ಬಿಡು ಒಬ್ಳೆ ಇರ್ತಾಳಲ್ಲ ಮನೇಲಿ ಅನ್ಕೊಂಡು ನಾನು ಹೊಟ್ಟೆ ಉರ್ಕೊಂಡು ಏನಾರು ಬೊಗಳ್ಕೊಳ್ಳಿ ಅಂತ ನಾನು ಸುಮ್ಮನಿದ್ರೆ ಇವಳು ದಿವ್ಸ ದಿವ್ಸಕ್ಕೆ ಜಾಸ್ತಿ ಮಾಡ್ತಾಳೆ ಕಣ್ ಮಗ. ಕೈಲಿ ಬಾಯ್ಲಿ ಅಂತ ಮಾತಾಡ್ತಾಳೆ, ಯಾರು ಇರ್ಲಿ ಯಾರು ಬಿಡ್ಲಿ, ಇವಳು ಕೈಲಿ ಬಾಯ್ಲಿ ಅಂತ ಮಾತಾಡ್ತಾಳಲ್ಲ ಸರಿ ಗಂಡ್ಸ್ಗೆ. ನಮ್ಮ ಸರಿ ಸಮಾನರು ಗಂಡಸು ಮುಂದ್ಗಡೆ ನಂಗೆ ಮಾನ ಮರೋದಿ ಹೋಯ್ಕಿಲ್ವಾ?
ಇದ್ರಲ್ವಾ ಹೋಗಕ್ಕೆ ಮಾನ ಮುರ್ಬದಿ ಇದ್ರಲ್ವಾ?
ನೋಡು ನೋಡು ಹೆಂಗೆ ಬೊಗಳಾಳ ನೋಡು. ಹಂಗೂ ಯಾವತ್ತು ಎತ್ತಿ ಒದ್ದಿ ಎದೆಯ ಎದೆ ನೋವು ಬಂದು ಒದ್ದಾಡ್ತಿದ್ಲು. ಹಾಂ ಅಂಥದ್ರಲ್ಲಿ ನೋಡಿ ಯಾವ ಥರ ಬುದ್ಧಿ ಕಲ್ತಾಳೆ ಅಂದ್ಬಿಟ್ಟು. ಹಾಂ ಇವಳಿಗೆ ಎಷ್ಟು ಅಡೆ ನಾನು ಈ ಮುಂಡೆಗೆ, ಈ ಮುಂಡೆ ಕುಟ್ಟೆ ಭಾಳ ಕಾಯ್ಕಿಲ್ಲ ನನಗೆ.
ಅದೇಕಪ್ಪ ಹೊಡ್ಯಕ್ಕೆ ಹೋಗಿದೆ ಅವನಿಗೆ ನೀನು? ನೀನು ಸರಿಯಾಗಿ ಆಡ್ತೀಯ ಬಿಡು, ನೀನು ಒದ್ಯದ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ನೀನು. ಅದೇನಂಗೆ ನಾಯಿಗಳಂಗೆ ಆಡಿರಿ, ಉಣ್ಕೊ ತಿನ್ಕೊಂಡು ನೆಮ್ಮದಿಗಿರಿ.
ಈ ಮುಂಡೆ ತಾವು ಈ ಮುಂಡೆ ತಾವು ನಿಮ್ದಿಗಿರಂಗಿದ್ದವ. ನಾನು ಏನು ಮಾತಾಡೋ ತಪ್ಪು ಹುಡುಕ್ತಾಳೆ, ಏನು ಮಾತಾಡೋ ತಪ್ಪು ಹುಡುಕ್ಬಿಟ್ಟು ಜಗಳಕ್ಕೆ ಬೀಳ್ತಾಳಲ್ಲ ಈ ಮುಂಡೆ ತಾವು ಇರಕದ್ದವ. ಆಗ್ನದ್ ಕೆಲಸ ಬಿಡು. ಈ ಲೋಪರ್ ಮುಂಡೆ ಕೊಟ್ಟು ಇರಕಾಯ್ಕಿರಕತ್ತೇವ. ಏನೋ ಹೆಂಗಾರ ಆಡ್ಬಿದ್ದು ಹೋಗ್ಲಿ, ನನಗೆ ಆಯ್ತಿಲ್ಲ, ನಾನು ಹೋಯ್ತೀನಿ, ನಾನು ಎತ್ತಕಾರ ಕಡ್ರಿ.
ಅಪ್ಪ ಎಲ್ಲೋದಿ ಸುಮ್ಮನಿರು. ಏಯ್ ಮಟನ್ ಸಾಂಬಾರು ಮಾಡ್ಕೊ ಬರ್ತೇವೆ ಕಣಪ್ಪ. ಮಟನು ಆಮೇಲೆ ಬೋಟಿ ಎಲ್ಲ ತಂದ್ಕೊಟ್ರು ಮಾಡು, ನಿಮ್ಮ ಅವ್ವ ಅಪ್ಪಂಗೂ ತಗೊಂಡೋಗಿ ಕೊಟ್ಬಿಟ್ಟು ಬರೋಕ್ಕಾಯ್ತದೆ ಅಂದ್ಬಿಟ್ಟು ಮಾಡ್ತೇವ್ನಿ. ಬತ್ತೀನಿ, ಬಿಸಿ ಹಿಟ್ಟು ಮಾಡ್ಕೊಂಡು ಅನ್ನ ಮಾಡ್ಕೊಂಡೆಲ್ಲ ಇಲ್ಲಿಂದ ತತ್ತೀನಿ, ಅಲ್ಲೇನು ಮಾಡಬೇಡ ನೋವನ್ನ. ಬಾ ಬತ್ತೀನಿ ಇರು, ಅಲ್ಲೇ ಎಲ್ಲೂ ಹೋಗ್ಬೇಡ.
ಇರಕಿಲ್ಲಕತ್ತ ಹೋಗು, ನಾನು ಎತ್ತಗಾರ ಹೋಯ್ತೀನಿ.
ಅಪ್ಪ ಸುಮ್ ಕೂತ್ಕಪ್ಪ, ಹೂವಂಗ ಆಡ್ತಾಳೆ, ತಲೆ ಕೆಟ್ಟೋದಂಗೆ ಬೇಜಾರು ಮಾಡ್ಕೊಂಡು ಯಾಕೆ ಕೆತ್ಕೊ ಬ್ಯಾಡ್ದೊತ್ಕೆಲ್ಲ ಯತ್ನೆ ಮಾಡ್ಕೊಂಡಂಗೆ ಆಡ್ತಾಳೆ ಅವಳು ಕೊಟ್ಟು ನೀನು ನಿಂತ್ಕೊಂಡಿಯಲ್ಲಪ್ಪ, ಸುಮ್ಮನಿರಪ್ಪ ಆಯಿತು.
ಕಂಡಿದ್ದವ ಇವಳಿಗೆ ಏನು ಓದ್ಕೊಂಡಿರೋದು ಇವಳಿಗೆ. ನನಗೆ ಎಷ್ಟು ಆಪತ್ತದೆ ಗೊತ್ತಾ ನನಗೆ.
ಅಯ್ಯೋ ಸುಮ್ಮನಿರ್ತಾಗ ಆಯ್ತು, ಹೆಂಗಾರು ಮಾತಾಡ್ಕೊಳ್ಳಿ. ಬರ್ತೀನಿ ಬಿಡಪ್ಪ, ಬರ್ತೀನಿ ಬಿಡು, ಆಮೇಲೆ ಮಾಡ್ತೀನಿ, ಬರ್ತೀನಿ ಬಿಡು, ಮನೆ ತವೇ ಇರು.
ಹಾಂ ಬವ್ವ ಬವ್ವ ಹುಷಾರಾಗಿ ಬಾ, ತಳಾರ್ಗ್ ಬಾ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.